Audio Jungle.
ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಘರ್ಷಣೆಗೆ ಸಿದ್ಧಗೊಂಡ ಪಂಚಮಸಾಲಿ ಹುಲಿಗಳು ಸಿದ್ದು ಸರ್ಕಾರಕ್ಕೆ ನಡುಕ. ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್, ಜನಶಕ್ತಿ ಮುಂದೆ ಸರ್ಕಾರ ತಲೆ ಬಾಗಲೇಬೇಕು. ಸಹಸ್ರಾರು ಟ್ರ್ಯಾಕ್ಟರ್ ರ್ಯಾಲಿ, ಲಕ್ಷಕ್ಕೂ ಅಧಿಕ ಪಂಚಮಸಾಲಿ ಹೋರಾಟಗಾರರ ವಕೀಲರ ಮುತ್ತಿಗೆ. ರಾಮಗೌಡ ಪಾಟೀಲ್, Prajarajya Kannada News, BELAGAVI.
ಇವರು ನಮ್ಮ ಗುರುಗಳು ಹೇಳ್ಯಾರ, ಯಾಕೆ ಹೊಳ್ಳಿ ಬೆಳ್ಳಿ ನಿಮ್ಮ ಕೆಲಸ?
ಅಲ್ಲ,
ನಾವು ಸಂಘಟನಾ ಏನೂ ಇಲ್ರಿ, ನಾವು ಸಾಮಾನ್ಯ ಬಸವಣ್ಣ ಅದೀವಿ. ನಾವು ಹೇಳೋದು ಏನಂದ್ರೆ, ವಿಧಾನಸಭೆ ಒಳಗೆ ಸಿ ಸಿ ಪಾಟೀಲ್ರು, ನಾನು, ನಮ್ಮ ಯಾರ್ಯಾರು ಸಿದ್ದು ಸವದಿ, ನಮ್ಮ ಏನದಲ್ಲ ಟೀಮು, ಅರವಿಂದ್ ಬೆಲ್ಲವ್ರು ಎಲ್ಲರೂ ನಾವು ಸ್ಟಾರ್ಟ್ ಮಾಡ್ತೀವಿ. ಅವಾಗ ಕಾಂಗ್ರೆಸ್ಸಿನ ಶಾಸಕರು ಬರಲಿ, ವಿನಯ್ ಕುಲಕರ್ಣಿ ಬರಲಿ, ಯಾರ್ಯಾರೋ ನಾವು ಭಾಳ ಉಗ್ರ ಹೋರಾಟ ಮಾಡ್ತೀವಿ, ಪ್ರಾಣ ಕೊಡ್ತೀವಿ, ಮಾಡಿ ಇಲ್ಲ ಮಡಿ ಅಂತ ಹೇಳ್ತೀವಿ, ಎಲ್ಲ ಎಲ್ಲ ಕಂಪ್ನಿ ಬರಲಿ, ಅದು ಮಡಿಲಕ್ಕರೆ ಬರೀಲಿ, ಮಾಡ್ಲಕ್ಕರೆ ಬರಲಿ, ಯಾವ್ದಾರ ಒಂದು
ತಮ್ಮ ಸರ್ಕಾರ ಇದ್ದಾಗ ಹೋರಾಡಿ ಹಾರಾಡಿದವರು ಈಗ ಎಲ್ಲಿದ್ದಾರೆ?
ಸ್ವಲ್ಪ ನೀವು ಕ್ಲಿಪ್ಪಿಂಗ್ ಎರಡು ಹಾಕ್ರಿ, ಅದನ್ನ ಇದನ್ನ.
ಅದನ್ನು ಹಾಕಲ್ಲ ನೀವು.
ಇಲ್ಲ, ಅದಕ್ಕೆ ಕೇಳ್ತಾ ಇದೀವಿ ಸರ್.
ಶಾಸಕನಾಗುವಂತ ಮುಂಚೆ, ಶಾಸಕನಾದ ಮೇಲೆ ಅದ್ರ ಬಗ್ಗೆ ಎಲ್ಲ ವಿವರಣೆ ಕೊಟ್ಟಿದ್ದಾರೆ.
ಕೋರ್ ಕಮಿಟಿ ಮೀಟಿಂಗ್ನಾಗ ಏನಾಗ್ತದೆ?
ಇವತ್ತು ನಮ್ದು ಎಲ್ಲರದು ಒಂದೇ ಆಗ್ರಹ ಐತೆ ಸರ್ಕಾರಕ್ಕೆ, ನೀವು
ಕೆಳಗೆ.
ಕರೆದು ಮಾತಾಡುವಂಥದ್ದನ್ನು ಮಾಡದೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೆ ಸ್ಟ್ರಿಕ್ಟ್ಲಿ ನೀವು ಯಾವುದೇ ಒಂದು ಟ್ರ್ಯಾಕ್ಟರ್ ಬಿಡಬಾರ್ದು, ಯಾರೂ ಜನ ಬರಬಾರ್ದು ಅಂಥೇಳಿ ಈ ಸಲ ಸುಮಾರು ಆರೂವರೆ ಸಾವಿರ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ನಾವು ಇಷ್ಟೇ ಹೇಳಿಕ್ಕೆ ಬಯಸ್ತಾ ಇದ್ದೀವಿ, ಈ ಹೋರಾಟ ಆಗಬಾರ್ದು, ಯಾವುದೇ ಅನಾಹುತ ಆಗಬಾರ್ದು ಅಂದರೆ ತಾವೇ ಮನೆ ನ್ಯಾಯವಾದಿಗಳು ಏನು ಕರೆದಂಥ ಸಭೆಯಲ್ಲಿ ಹೇಳಿದ್ದೇವೆ, ನಾವು ಮನ ಒಂದು ಮನಸ್ಸು ಮಾಡಿಬಿಟ್ರೆ ಹದಿನೈದು ನಿಮಿಷದಲ್ಲಿ ಹಿಂದುಳಿದ ಆಯೋಗದಿಂದ ವರದಿ ತರಿಸ್ಕೊಳ್ಬಹುದು ಅಂತೇಳಿ ಹೇಳಿದ್ರಿ. ಅದೇ ರೀತಿ ನೀವು ಅಧಿವೇಶನ ಪ್ರಾರಂಭ ಆಗೋಕ್ಕಿಂತ ಮುಂಚೆನೇ ನೀವು ವರದಿ ತರಿಸ್ಕೊಂಡು ಯಾವ ಇದರಲ್ಲಿ ಕೊಡ್ಲಿಕ್ಕೆ ಆಗ್ತೈತೆ ಅನ್ನೋವಂಥದ್ದು ಸ್ಪಷ್ಟವಾದಂಥ ಒಂದು ನಿರ್ಣಯ ತಗೊಂಡು ಅದನ್ನು ಗೆಜೆಟ್ ಮಾಡಿ ಕೊಟ್ಬಿಟ್ರೆ ಈ ಹೋರಾಟ ಮಾಡುವಂಥ ಅವಶ್ಯಕತೆ ಬರುವುದಿಲ್ಲ. ಆದರೆ ಕೊಡೇಬಾರ್ದು ಅಂತ ನಿಮ್ಮ ಮನಸ್ಸಿನಾಗಿದ್ದರೆ, ನಿಮಗೇನೋ ಒಂದು ರೀತಿ ಈ ಸಮುದಾಯಗಳಿಗೆ ನ್ಯಾಯ ಕೊಡಬಾರ್ದಂತಿದ್ದರೆ ಹೋರಾಟ ಅನಿವಾರ್ಯ. ಯಾಕಂದ್ರೆ ನಮ್ಮ ಗುರುಗಳು ಪಾದಯಾತ್ರೆ ಮೂಲಕ ಜಾಗೃತಿ ಮಾಡಿದ್ರು. ನಮ್ಮ ಸರ್ಕಾರ ಇದ್ದಾಗ ನಾವು ಸರ್ಕಾರವನ್ನು ಪ್ರತಿ ಹಂತದಲ್ಲಿ ನಾವು ಬಿ ಜೆ ಪಿಯವರು ಇದ್ದರೂ ಸಹಿತ ಬೆಂಬಲ ಕೊಟ್ಟಿದ್ದೀವಿ. ಅದೇ ರೀತಿ ಸಿ ಸಿ ಪಾಟೀಲರು ಒಬ್ಬ ಸಚಿವರಾಗಿ ಅವರು ಸಹ ಎಲ್ಲ ತನುಮನಧನದಿಂದ ಅವರು ಸಹಕಾರ ಮಾಡಿದ್ರು. ಬಹುತೇಕ ನಮ್ಮ ಬಿ ಜೆ ಪಿ ಶಾಸಕರು ಎಲ್ಲರೂ ಸಹಕಾರ ಮಾಡಿದ್ರು. ಅವಾಗ ಏನು ಕಾಂಗ್ರೆಸ್ನವರು ಮಾಜಿ ಶಾಸಕರುಗಳು ಮಾತಾಡ್ತಾ ಇದ್ರು, ಆ ಒಂದು ಟ್ಯೂನೇ ಇಲ್ಲ ಈಗ. ಅವ್ರಿಗೆ ಮುಜುಗರ ಆಗ್ತದೆ, ಹೀಗೆಲ್ಲ ಮಾಡಬಾರ್ದು ಗುರುಗಳು ಅಂತೇಳಿ ಈಗ ಹಿತವಚನ ಹೇಳಕ್ಕೆ ಪ್ರಾರಂಭ ಮಾಡ್ಯಾರ. ಅವರೇ ಪ್ರವಚನ ಹೇಳಕ್ಕೆ ಚಾಲು ಮಾಡ್ಯಾರ ಗುರುಗಳ ಬದಲಿ. ಅದಕ್ಕೆ ನಾವು ಇಷ್ಟೇ ಹೇಳ್ತೀವಿ, ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಶಾಂತಯುತವಾಗಿ ಮಾಡುವಂಥ ಹೋರಾಟಕ್ಕೆ ತೊಂದರೆ ಮಾಡುವಂಥ ಕೆಲಸ ಮಾಡಬೇಡ್ರಿ. ಸುಮ್ಮ ಸುಮ್ಮನೆ ನೀವೇ ಪ್ರಚೋದನೆ ಮಾಡಿ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡೋದು, ರೈತರನ್ನ ಹೊಡೆಯೋದು, ನಮ್ಮ ಸಮಾಜದವ್ರನ್ನ ಹೊಡೆಯೋದು ಮಾಡಿದ್ರೆ ಅನಾಹುತ ಏನಾದರೆ ಅದು ನಿಮ್ಮ ಸರ್ಕಾರಕ್ಕೆ ಕಳಂಕ ಬರ್ತದೆ. ಅದನ್ನು ಬಿಟ್ಟು ಸಂಧಾನ ಮಾತುಕತೆಯನ್ನು ನಮ್ಮ ಗುರುಗಳನ್ನ ಕರಿ, ನಮ್ಮನ್ನ ಯಾರನ್ನೂ ಕರಿಬಾರ್ದು ಮನಸ್ಸಿಲ್ಲಲ್ಲ ಬಿಡ್ರಿ. ನೀವು ನಿಮ್ಮ ಪಕ್ಷದ ಶಾಸಕರನ್ನೇ ಕೂತ್ಕೊಂಡು ಸಭೆ ಮಾಡಿ, ನಮ್ದೇನು ತಕರಾರಿಲ್ಲ. ನಮ್ಮ ಸಮಾಜಕ್ಕೆ ಬೇಕಾಗಿದ್ದು ಮೀಸಲಾತಿ ಅಷ್ಟೇ. ಇದರ ನಾವೇನು ಪ್ರತಿಷ್ಠೆ ತಗೊಳಕ್ಕೆ ತಯಾರಿಲ್ಲ. ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ತದಪ್ಪ, ಸಿದ್ದರಾಮಯ್ಯನವ್ರನ್ನ ನಾವು ಮನವೊಲಿಸ್ತೀವಿ ಅಂತ ಕಾಂಗ್ರೆಸ್ ಶಾಸಕರೇ ಅವರೇ ಕರ್ಕೊಂಡು ಹೋಗಿ ಅವರ ಮಾತುಕತೆ ಮಾಡಿ ನಮ್ಮ ಕೈಯಾಗ ಗೆಜೆಟ್ ನೋಟಿಫಿಕೇಶನ್ ಕೊಟ್ಟರೆ ಮುಗಿದೋಯ್ತು. ನಮ್ಮದೇನು ನಮ್ಮದೇನು ಸಿದ್ದರಾಮಯ್ಯ ವಿರುದ್ಧ ವೈಯಕ್ತಿಕ ಯಾವುದೇ ಜಗಳಿಲ್ಲ, ಏನೂ ಇಲ್ಲ. ಅದನ್ನು ಮಾಡೋದು ಬಿಟ್ಟು ಸಿದ್ದರಾಮಯ್ಯನವರಿಗೂ ಸಹಿತ ಹಾದಿ ತಪ್ಪಿಸುವಂಥ ಕೆಲಸ ನೀವು ಮಾಡಬೇಡ. ಸಿದ್ದರಾಮಯ್ಯನವ್ರಿಗೆ ಒಬ್ಬ ಯಾವುದೇ ಮುಖ್ಯಮಂತ್ರಿಗೆ ಒಂದು ರೀತಿ ಇದು ಮಾಡಲಿಲ್ಲ ಅಂದ್ರೆ ನನಗೆ ನಾಳೆ ಭಾಳ ದೊಡ್ಡ ಅಪಖ್ಯಾತಿ ಆಗ್ತೈತೆ ಅನ್ನುವಂಥದ್ದು ಮೊದಲು ಮುಖ್ಯಮಂತ್ರಿ ಆದವ್ರು ತಿಳ್ಕೊಬೇಕು. ಯಾರೋ ಹಿಂದೆ ಹಿಂಗೆ ಸುತ್ತಮುತ್ತಲಿದ್ದವ್ರು ನಾಲ್ಕು ಮಂದಿ ಹೇಳ್ತಾ ಇರ್ತಾವ್ರು ಮಾತು ತಿಳ್ಕೊತ ಹೋದ್ರೆ ಕೊನೆಗೆ ಮುಖ್ಯಮಂತ್ರಿಗಳೇ ಅದಕ್ಕೆ ಜವಾಬ್ದಾರಿ ಆಗ್ತಾರೆ. ಆ ಅಪಖ್ಯಾತಿಗೆ ಒಳಗಾಗಬೇಡ್ರಿ. ಕೂತು ಮಾತಾಡಿ ಸುಮ್ಮ ಸುಮ್ಮನೆ ಪೊಲೀಸ್ ಅಧಿಕಾರಿ ಕರ್ಕೊಂಡು ನಮ್ಮೆಲ್ಲ ತಾಲೂಕು ಅಧ್ಯಕ್ಷರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ, ನಮ್ಮ ಪದಾಧಿಕಾರಿಗಳಿಗೆ ಫೋನ್ ಮಾಡೋದು, ಸುಮ್ಮ ಸುಮ್ಮನೆ ಗದರಿಸೋದು, ಎಲ್ಲ ಯಾರು ಅಂಜೋದಿಲ್ಲ. ಈಗ ನೀವೇನು ಮಾಡಂಗದೀರಿ, ಭಾಳ ಆದ್ರೆ ಪೋ ಅರೆಸ್ಟ್ ಮಾಡ್ತೀರಿ, ಒಳಗೆ ಹಾಕ್ತೀರಿ. ಈ ದೇಶನಾಗ ಕಾನೂನು ಮತ್ತು ನ್ಯಾಯಾಂಗ ಒಂದು ಐತಲ್ಲ, ನೀವು ಅರೆಸ್ಟ್ ಮಾಡಿದ ಒಂದು ತಾಸಿನಾಗ ಹೊರಗೆ ಬರೋದಾದ್ರೆ ಎಲ್ಲ ವ್ಯವಸ್ಥೆ ನಮ್ಮ ವಕೀಲರು ಈಗಾಗಲೇ ಮಾಡಿಬಿಟ್ಟಾರೆ. ಆದ್ರೆ ಅದನ್ನೇ ನೀವು ಇಟ್ಕೊಂಡು ಏನಾದರೂ ಹುಚ್ಚು ಸಾಹಸಕ್ಕೆ ಬಿದ್ದು ಏನಾರು ಮಾಡಿದ್ರೆ ಭಾಳ ದೊಡ್ಡ ಅಪಖ್ಯಾತಿ ಆಗ್ತದೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ವೈಯಕ್ತಿಕವಾಗಿ ನಾನು ವಿನಂತಿ ಮಾಡ್ಕೊತೀನಿ, ದಯವಿಟ್ಟು ನೀವು ಯಾರ್ದೋ ಮಾತು ಕೇಳಿ ಯಾರಿಗೋ ಅದು ಕ್ರೆಡಿಟ್ ಅನ್ನುವಂಥದ್ದು ಏನು ಬೇಕಾಗಿಲ್ಲ, ನನಗೂ ಬೇಕಾಗಿಲ್ಲ, ನಮ್ಮ ಬಿ ಜೆ ಪಿ ಯಾವ ರಾಜ್ಯಸಭಾ ಸದಸ್ಯರಿಗೂ ಬೇಕಾಗಿಲ್ಲ, ಏನಿಲ್ಲ. ನಮ್ದು ಎಲ್ಲರದು ಒಂದೇ ಕಳಕಳಿ, ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗಲಿ ಅನ್ನೋದು ಬಿಟ್ಟರೆ ನಮ್ಗೇನು.